ಆಗಲ್ಲ. ನೋಡಿ, ಯಾವುದೇ ರೀತಿಯಲ್ಲಿ ಶಾಂತಿಯುತವಾಗ್ಲಿ ಅಥವಾ ಉಗ್ರ ಹೋರಾಟ ಆಗ್ಲಿ ಈ ರಸ್ತೆಗಳಲ್ಲಿ, ಸಾರ್ವಜನಿಕ ರಸ್ತೆಯಲ್ಲಿ ಮಾಡಂಗಿಲ್ಲ. ತಾವು ದಯವಿಟ್ಟು ಮಾಡಂಗಿಲ್ಲ, ಫ್ರೀಡಂ ಪಾರ್ಕ್ ಅಲ್ಲಿ ಹೋಗಿ ಮಾಡಿ, ಆಯ್ತಾ? ಇಲ್ಲಿಂದ ದಯವಿಟ್ಟು ಹೊರಡಿ. ನ- ನಿಮ್ಮ ಮೇಲೆ ಲಾಠಿ ಪ್ರಹಾರ ಮಾಡೋದಾಗ್ಲಿ, ದೌರ್ಜನ್ಯ ಮಾಡೋದಾಗ್ಲಿ ಪೊಲೀಸರಿಗೆ ಯಾವುದೇ ಉದ್ದೇಶ ಇರೋದಿಲ್ಲ. ನೀವು ನಿಮ್ಮ ಕೆಲಸ ಬಿಟ್ಬಿಟ್ಟು ಈ ತರ ಬೇರೆ ಮಾಡಿದ್ರೆ ನಾವೇನು ಮಾಡಕ್ಕಾಗಲ್ಲ. ದಯವಿಟ್ಟು ನಮ್ಮಿಂದ ಕೆಟ್ಟವ್ರು ಮಾಡಿಸ್ಕೊಂಡು ದಯವಿಟ್ಟು ಹೋಗ್ಬೇಡಿ ಎಲ್ಲ. ದಯವಿಟ್ಟು ಐದು ನಿಮಿಷ ಚೆದರಿ ಇಲ್ಲಿಂದ. ಸರ್, ಈಗ ನೋಡಿ, ರಸ್ತೆ ರಸ್ತೆ ತಡೆ ಮಾಡೋದು ಇದು ನಮ್ಮ ಕೆಲಸ ಅಲ್ಲ, ಮಾಡಬಾರ್ದು ನಾವು ಸರ್.
ಎಲ್ಲ ಚಾಲಕರಿಗೂ ನಮಸ್ಕಾರಗಳು. ಶಾಂತಿಯುತವಾಗಿ ಇದೀರಿ. ಸುಮ್ನೆ ಅಲ್ಲಿ ರೋಡ್ ಮೇಲೆ ಬಂದ್ಬಿಟ್ಟು ಎಲ್ಲಾ ಕಾರಿಗೆ ಕಲ್ಲೊಡಿ ನಿಮ್ಮಲ್ಲಿ ಅಶಿಸ್ತಿದೆ ಅಂತ ತೋರಿಸುತ್ತೆ. ಅದಕ್ಕೆ ನೀವು ರೆಡಿ ಇದ್ದೀರಾ? ಅಶಿಸ್ತಿಗೆ ರೆಡಿ ಇದ್ದೀರಾ?
ಇಲ್ಲ ಇಲ್ಲ ಸರ್, ದಯವಿಟ್ಟು ಇಲ್ಲ.
ಶಾಂತಿಯುತವಾಗಿ ಇಲ್ಲಿ ಸೇರಿದಿರಿ. ನಿಮಗೆ ಗೊತ್ತಿದೆ, ಬೆಂಗಳೂರು ಕಮಿಷನರೇಟ್ ಅಲ್ಲಿ ಫ್ರೀಡಂ ಪಾರ್ಕ್ ಬಿಟ್ರೆ ಎಲ್ಲೂ ಕೂಡ ಅವಕಾಶ ಇಲ್ಲ. ಆದ್ರೂ ಕೂಡ ನೀವು ಇಲ್ಲಿ ಸೇರಿದಿರಿ. ಆದ್ರೆ ನೀವು ಶಾಂತಿಯುತವಾಗಿ ನಿಮ್ಮ ಮನವಿ ಏನಿದೆ, ನಮ್ಮ ಮನವಿ ಕೊಡಿ. ನಿಮ್ದು ಆ ಟೋಲ್ ಏನಿದೆ ಏರ್ಪೋರ್ಟ್ ಅಲ್ಲಿ ಇದೆ, ಏನು ಹೊಸ ಟೋಲ್ ವ್ಯವಸ್ಥೆ ಮಾಡಿದರೆ ನಾವು ಇನ್ನು ಎರಡು ದಿನದಲ್ಲಿ ಕೂತು ಮಾತಾಡಿ ಬಗೆಹರಿಸತಕ್ಕಂತ ಪ್ರಯತ್ನವನ್ನ ನಾವು ಮಾಡ್ತೀವಿ. ಆಯ್ತು, ನಿಮ್ಮ ಮನವಿ ಏನಿದೆ ಅದನ್ನ.